Vishwanath Reddy ಅವರೇ, ನಾವು ಕೂಡ ಕೆಂಪೇಗೌಡನ ಬ್ಲಡ್ಡು, ನಮ್ಮಲ್ಲೂ ಕೂಡ ನಿನಗಿನ ಹೆಚ್ಚಾಗಿ ಪೊಗರಿದೆ. ಇಷ್ಟು MLAಗಳನ್ನ, ಅಧಿಕಾರಿಗಳನ್ನ ಎಕ್ಸ್ಪೋಸ್ ಮಾಡಿದ್ದಾಯ್ತು. ಈಗ ನೀನು ನೀನಾಗಿ ನೀನೇ ಕೆರ್ಕೊಂಡ್ ಬಂದಿದ್ದೀಯಾ, ನಾಚಿಕೆ ಆಗ್ಬೇಕು ನಿನಗೆ. ಒಂದು ಅಸೆಂಬ್ಲಿಲಿ ರೌಡಿ ಪುಡಾರಿ ಥರ ಮಾತಾಡ್ತೀಯ. ನಿನ್ನ ಅಕ್ರಮಗಳಲ್ಲಿ ಎಷ್ಟೇನು, ಸಮಯ ಬಂದಾಗ ನನ್ನ ಎಕ್ಸ್ಪೋಜರ್ ಏನು ಅಂತ ನಿನ್ಗೆ ತೋರಿಸ್ತೀನಿ. I show what is my power. Sorry, ನಾನು ಆವಾಗಲೇ ಅಶೋಕ್ ಅಂದ್ಕೊಂಡು ವಿಡಿಯೋ ಮಾಡಾಕ್ದೆ. Mostly MLA Yelahanka MLA Vishwanath ಅನಿಸುತ್ತೆ. ವಿಶ್ವನಾಥ್, ನಿನಗೆ ನೀನು ಮಾಡ್ತಾ ಇರೋದು ಸರಿ ಅಂತ ಅನಿಸುತ್ತೆ, ನಮಗೆ ಪ್ರಜೆಗಳಾಗಿ ನಾವು ಮಾಡ್ತಾ ಇರೋದು ಸರಿ ಅಂತ ಅನಿಸುತ್ತೆ. ಅದು ಅಸೆಂಬ್ಲಿ ಅನ್ನೋದು ಒಂದು ದೇವಸ್ಥಾನ ಇದ್ದಂಗೆ. ಆ ದೇವಸ್ಥಾನದಲ್ಲಿ ನನ್ನನ್ನು ವಿಶ್ವನಾಥ್ ಅನ್ನೋ MLA ನಕಲಿ ಅಡ್ವೊಕೇಟ್ ಅಂತ ಹೇಳ್ತಾನೆ. Mister Vishwanath MLA Yelahanka, Bar Council of India 2025 ಫೆಬ್ರವರಿನಲ್ಲಿ ನನ್ನ ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ ನಾನೊಬ್ಬ ಫಿಟ್, ಒಬ್ಬ ಲೆಜಿಟಿಮೇಟ್, ನಿಜವಾದ ಅಡ್ವೊಕೇಟ್ ಅಂತ ಆದೇಶ ಮಾಡಿದೆ. ಈಗ ಪೋಸ್ಟಲ್ಲಿ ಹಾಕ್ತೀನಿ, ನೋಡ್ಕೋ. ಏನು ಹೇಳ್ದೆ? ನೀನು ಮಾತ್ರ ಏನು ಬೇಕಾದ್ರೆ ಮಾಡ್ಬೋದು, 200 ಗಾಡಿ ತಗೊಂಡು ಧರ್ಮಸ್ಥಳಕ್ಕೆ ಹೋಗ್ಬೋದು, ನಾವು ಪ್ರಶ್ನೆ ಮಾಡಬಾರ್ದು. ನಾವು ನಿನ್ನನ್ನು ಗೇಲಿ ಮಾಡಿದ್ರೆ ಪ್ರಜಾತಂತ್ರ ವ್ಯವಸ್ಥೆಗೆ ನಾವೆಲ್ಲ ರೌಡಿಗಳ. ಎಲ್ಲ ನೋಡಿದೀವಿ ನಾವು, ಎಲ್ಲ ನೋಡಿನೇ ಈ ಲೆವೆಲ್ಗೆ ಬಂದಿರೋದು. ವಿಶ್ವನಾಥ್ ರೆಡ್ಡಿ, ನೀನೊಬ್ಬ ರೆಡ್ಡಿಯಾಗಿ ಒಕ್ಕಲಿಗರ ಬೆಲ್ಟಲ್ಲಿ 4 ಟರ್ಮ್ MLA ಆಗಿದೆಯಲ್ಲ, ನಿನ್ನ ಅದೃಷ್ಟ. BDA chairman, Tirupati ಡೈರೆಕ್ಟ್ರು, ಅಂತ ಆಂಧ್ರ ಒಳ್ಳೆ ಅಲ್ಲಿರೋದು. ವಿಶ್ವನಾಥ್, ಮಾಜಿ CM ಬೊಮ್ಮಾಯಿಗೆ ಒಂದು ಮಾತು ಹೇಳಿದ್ದೆ, ಶಿಗ್ಗಾವಿನಲ್ಲಿ ನಿನ್ನ ಮಗನ ಸೋಲಿಸ್ತೀವಿ ಅಂತ. ಸೋಲಿಸ್ದೆ. ಈಗ ಒಂದು ಮಾತು ಹೇಳ್ತಾ ಇದ್ದೀನಿ, 2028ಕ್ಕೆ ನಿನ್ನನ್ನು ಸೋಲಿಸ್ತೀವಿ, ನಿನ್ನನ್ನು ಸೋಲಿಸ್ತೇವೆ, ಅದು 100%. ನೀನು ಅನ್ಕೊಂಡಿದ್ಯಾ MLA ಆಗಿದ ತಕ್ಷಣ ಒಂದಷ್ಟು ರಿಯಲ್ ಎಸ್ಟೇಟಲ್ಲಿ ಕಾಸುಗಳು ಮಾಡಿಬಿಟ್ಟು ಒಂದಷ್ಟು ಪುಡಾರಿಗಳನ್ನ, ರೌಡಿಗಳನ್ನ ಬಳಸ್ಬಿಟ್ರೆ ನೀನೇನು ಡಾನ್ ಅನ್ಕೊಂಬಿಟ್ಟ? ಏನು ಹೇಳ್ದೆ? ಕೇಸ್ ಹಾಕಿದ್ರೆ ಡಿಫಮೇಷನ್ನು ಹಾಕು, ಬೇಡ ಅಂದ್ರೆ ಯಾರು ಹಾಕು. ಯಾಕೆ ನನ್ನ ಹೆಸರನ್ನ ಅಸೆಂಬ್ಲಿ ಹೇಳೋ ಲೆವೆಲ್ಗೆ ತಂದಿದ್ಯಾ ಅಂತಂದ್ರೆ ಒಂದಂತೂ ನಿಜ, ನಾನು ಮುಂದೆ CM ಆಗೋದು ಗ್ಯಾರಂಟಿ. ಅಸೆಂಬ್ಲಿ ರೆಕಾರ್ಡಲ್ಲಿ ನನ್ನ ಹೆಸರು ಬಂದಿದೆ ಅಂತಂದ್ರೆ ಏನು ಹೇಳ್ದೆ? DK Shivakumar ಯಾಕೆ ನನ್ನ ಬಗ್ಗೆ ಮಾತಾಡೋದು ಅಂತ ಕೇಳು. 2021ರಲ್ಲಿ ರಮೇಶ್ ಜಾರಕಿಹೊಳಿ ಕೇಸಲ್ಲಿ ಯಾಕೆ ನನಗೆ ಫೀಸ್ ಕೊಟ್ಟಿಲ್ಲ DK Shivakumar ಅಂತ ಕೇಳು. ಯಾಕೆ ನನ್ನ ಮೊನ್ನೆ ಗುಂಡ ಹಾರಿಸಿದಾಗ ಜೈಲಿಗೆ ಕಳಿಸಿದ್ದು ಅಂತ DK ಶಿವಕುಮಾರ್ನ ಕೇಳು. ನೀನೇನೋ ನಿನ್ನ ಕೇಳಬಾರ್ದು ಅಂತ 100% ಕೇಳ್ತೀವಿ. ನಿಮ್ಮ ವಿರೋಧ ಪಕ್ಷದ ಅಶೋಕನೇ ಬಿಟ್ಟಿಲ್ಲ, ಇಲ್ಲೇ ಅಶೋಕ. ಹೌದು, ಇನ್ನೊಂದು ವಿಚಾರ ಹೇಳೋದು, ನಿಮ್ಮ ದೋಸ್ತು ಚಕ್ರಪಾಣಿ ಕೇಳು.
Chakrapani ಅವ್ರನ್ನ ಕೇಳಪ್ಪ, ನಿನ್ನ ದೋಸ್ತು ವಿಶ್ವನಾಥ್ ರೆಡ್ಡಿ ಒಕ್ಕಲಿಗ ಅಂತ ಹೇಳ್ತಾರೆ, ಬಟ್ ನನಗಿರೋ ಮಾಹಿತಿ ಪ್ರಕಾರ ತಾವು ರೆಡ್ಡಿಯವರು. ಕೆಂಪೇಗೌಡರ ತಂದೆ 70 ವರ್ಷ 15ನೇ ಶತಮಾನದಲ್ಲಿ ಯಲಹಂಕವನ್ನ ತಮ್ಮ ಸಾಮ್ರಾಜ್ಯವಾಗಿ ಆಡಳಿತ ಮಾಡೋಂಥ ಜಾಗದಲ್ಲಿ ಒಬ್ಬ ರೆಡ್ಡಿ ಜನಾಂಗದ ವ್ಯಕ್ತಿಯನ್ನ 4 ಬಾರಿ MLA minister ಮಾಡಿದೆ ಅಂತಂದ್ರೆ ನಿನ್ನ ಅದೃಷ್ಟ. Thanks ಅಸೆಂಬ್ಲಿನಲ್ಲಿ ನನ್ನ ಹೆಸರು ಎತ್ತಿದ್ದಕ್ಕೆ. ಆ ಮಟ್ಟದ ಯೋಗ್ಯತೆಯನ್ನು ನಾನು ಬಳಸ್ಕೊಂಡಿದ್ದೀನಿ. ಆ್ಯಂಡ್ ಅಡ್ವೊಕೇಟ್ ಅಲ್ಲ ಅಂತ ಈಗ ರೆಕಾರ್ಡ್ ಹಾಕ್ತೀನಿ, ನೀನು ನೋಡ್ಕೊ. ನಿನ್ನ ಮೊಬೈಲ್ ನಂಬರ್ ಇಲ್ಲ ವಿಶ್ವನಾಥ್, ಕಳಿಸಿದ್ರೆ ನಿನ್ನ ಮೊಬೈಲ್ ನಂಬರ್ಗೆ ನನ್ನ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಆರ್ಡರ್ನ ಹಾಕ್ತೀನಿ, ನೋಡ್ಕೊ. ನೀನೇನು ಪ್ರಶ್ನಾತೀತನಲ್ಲ ಆರ್ಟಿಕಲ್. ಆಮೇಲೆ ನನಗೇನು ಇದನ್ನು ಮಾಡೋಕ್ಕೆ DK Shivakumar power ಕೊಡಬೇಕಾಗಿಲ್ಲ, ವಿರೋಧ ಪಕ್ಷದ ನಾಯಕ ಅಶೋಕನೂ ಕೊಡಬೇಕಾಗಿಲ್ಲ, ದೇಶದ ಪ್ರಧಾನಿನೂ ಕೊಡಬೇಕಾಗಿಲ್ಲ. ನಮಗೆ ಈ ಮಾತನ್ನು ಆಡಲಿಕ್ಕೆ ಅಧಿಕಾರ ಕೊಟ್ಟಿರೋದು ದೇಶದ ಸಂವಿಧಾನ. ಅದನ್ನು ಬರೆದವರು father of the nation Doctor BR Ambedkar. Ambedkar ಅವರು ಯಾಕೆ ತುಂಬ ನನಗಿಷ್ಟ ಅಂದ್ರೆ ಇದೇ ವಿಚಾರಕ್ಕೆ. ಒಬ್ಬ MLA ಮಾತಾಡಲಿ, ಒಬ್ಬ ಪೊಲೀಸ್ ಮಾತಾಡಲಿ, IAS ಮಾಡಲಿ, IPS ಮಾತಾಡಲಿ, CM ಮಾತಾಡಲಿ, ಒಬ್ಬ PM ಆಗಿರಲಿ, ನನ್ನ ಧ್ವನಿಗೆ ಶಕ್ತಿ ತುಂಬಿದವರು ಈ ದೇಶದ ಸಂವಿಧಾನ. ಅದನ್ನು ಬರೆದವರು ಡಾಕ್ಟರ್ BR Ambedkar. MLA Vishwanath ಇವತ್ತು ಬಟ್ಟೆ ಹರ್ಕೊಂಡ್ಬಿಟ್ಟಿದ್ದಾನೆ. ಮಾತಾಡ್ತಾ ಮಾತಾಡ್ತಾ ಹೇಳ್ತಾನೆ, ಎಲ್ಲರ ಮೇಲೆ ಅಲಿಗೇಷನ್ ಮಾಡ್ತಾನೆ, ಪೊಲೀಸ್ ಕಮಿಷನರ್ ಮೇಲೆ ಅಲಿಗೇಷನ್ ಮಾಡ್ತಾನೆ ಅಂತ, ನಕಲಿ ಅಡ್ವೊಕೇಟ್ ಅಂತ ಹೇಳ್ತಾನೆ. ಎಲ್ಲ ಓಕೆ. ಒಂದು ವಿಚಾರ ನಾನು ಕಾನೂನು ರೀತಿ ಉತ್ತರ ಕೊಡಲೇಬೇಕು ವಿಶ್ವನಿಗೆ. ವಿಶ್ವ, ನಾನು ನಿಮಗೆ ವಿಶ್ವನಾಥ್ ರೆಡ್ಡಿ ಪರ್ಟಿಕ್ಯುಲರ್ ಆಗಿ ನಾನು ನಿನಗೆ ಹೇಳೋದೇನು ಅಂತಂದರೆ, ನೀನೇನೋ ತಾವು ಹೇಳಿಬಿಟ್ರೆ ಸಂತೋಷ. ಒಂದು ಮಾತನ್ನು ಹೇಳಿದ್ರಿ ಅಲ್ಲಿ, ಹುಡುಗರನ್ನ ಬಿಟ್ಟು ಒಡಿಸ್ತೀನಿ ಅಂತ. ನೋಡಿ ವಿಶ್ವನಾಥ್, ಯಾರೂ ಇಲ್ಲಿ ಕೈ ಬಳೆ ತೊಟ್ಕೊಂಡಂತೂ ಇಲ್ಲ. ನಿಮ್ಮ ಹತ್ರ ಹುಡುಗರಿದ್ದರೆ ನಮ್ಮ ಹತ್ರ ದೇಶದಲ್ಲಿ ಕಾನೂನು ಇದೆ, ವ್ಯವಸ್ಥೆನೂ ಇದೆ. ನಾನು ನೀವೇನು ಅನ್ಕೊಂಡಿರೋ ರೀತಿ ಡೈರೆಕ್ಟಾಗಿ ವಕೀಲನಾದನಲ್ಲ. ನಾನು ನ್ಯಾಯನ ಬೀದಿನಲ್ಲೂ ಕೊಡಿಸಿದ್ದೀನಿ, ಕೋರ್ಟಲ್ಲೂ ಕೊಡಿಸಿದ್ದೀನಿ, ಕೋರ್ಟಲ್ಲೂ ವಾದ ಮಾಡಿದ್ದೀನಿ, ಬೀದಿನಲ್ಲೂ ಹೋರಾಟ ಮಾಡಿದ್ದೀನಿ. ನನಗೆ ಹೋರಾಟ 4 ಬಾರಿ ನಿನಗೆ ಗೊತ್ತಿಲ್ಲ, ಓಕೆ, ನೀನು ಹೋಗಿದೆಯಲ್ಲೋ ಗೊತ್ತಿಲ್ಲ ವಿಶ್ವನಾಥ್, 4 ಬಾರಿ ನಾನಾ ಕಾರಣಗಳಿಂದ ತಗೊಂಡು ಜೈಲಿಗೂ ಹಾಕಿ ಟ್ರೈ ಮಾಡಿ ನೋಡಿದ್ರು, ಬೀದಿನಲ್ಲಿ ಗಲಾಟೆನೂ ಮಾಡಿಸಿದ್ರು. ಲಾಸ್ಟ್ ಟೈಮು 97 ದಿವಸ ಜೈಲು. ನೀನು ಹೇಳ್ದಲ್ಲ, ಆ ನಕಲಿ ವಕೀಲ ಬೇಲ್ ತಗೊಂಡಿದ್ದಾನೆ ಅಂತ. ಈ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಇನ್ನೂ ಅವ್ರ ಮೇಲೆ 3 ಕೇಸ್ ಬಾಕಿ ಇದೆ. ಹಿಂದಿನೂ ಕೇಸುಗಳಿತ್ತು, ಬೇಲ್ ತಗೊಂಡು ಆಚೆ ಇದ್ದಾರೆ, ದೇಶನ ನಡೆಸ್ತಾ ಇದ್ದಾರೆ, ಗಡೀಪಾರಾಗಿದ್ದರು. ಮರ್ತ್ಬಿಟ್ಟಿದ್ಯಾ ವಿಶ್ವನಾಥ್? ಮರೆಯೋ ಸಹಜ, ವಯಸ್ಸಾಯ್ತಲ್ಲ. ವಿಶ್ವನಾಥ್ ಅಂತ ಹೇಳಂಗಿಲ್ಲ, ವಿಶ್ವನಾಥ್ ರೆಡ್ಡಿ ಅಂತ ಹೇಳ್ಬೇಕಾಗತ್ತೆ. ಅಸೆಂಬ್ಲಿಲಿ ಏನು ಹೇಳಿದ್ರಿ ತಾವು? ಹುಡುಗರನ್ನ ಬಿಟ್ಟು ನುಗ್ಗೋಡಿಸ್ತೀಯ. ಒಂದು ಅಸೆಂಬ್ಲಿನಲ್ಲಿ ಆ ರೀತಿ ಹೇಳ್ಬೇಕಂದ್ರೆ ನೀನು ಯಾವ ಕ್ಯಾಟಗರಿ MLA ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ, ನನಗೊಬ್ಬನಿಗೆ ಅಂತಲ್ಲ. ಬೆಂಗಳೂರನ್ನ ಕಟ್ಟಿದ್ದು ಕೆಂಪೇಗೌಡರು, ನಾವು ಕೂಡ ಕೆಂಪೇಗೌಡರ DNA ಅಂತ ನಾವೆಲ್ಲ ನಮಗೊಂದು ನಂಬಿಕೆ. ಬೆಂಗಳೂರನ್ನ ಕಟ್ಟಿದ ಕೆಂಪೇಗೌಡರ DNA ಅವರನ್ನು ನೀನು ಹುಡುಗರನ್ನ ಬಿಟ್ಟು ಓಡಿಸ್ತೀಯ ಅಂತ, ಅದು ಅಸೆಂಬ್ಲಿಲಿ ಅಂತಂತಂದರೆ ನಿಜವಾಗ್ಲೂ ನೀನೆಂಥ ಅಸಮರ್ಥ ವಕೀಲ ಅಂತ, I mean ಸಾರಿ, ಅಸಮರ್ಥ MLA ಅಂತ ನನಗೆ ಅರ್ಥ ಆಗುತ್ತೆ. ನಕಲಿ ವಕೀಲ ಅಂತಂದೆ, ಹುಚ್ಚ ಅಂತಂದೆ, ಬ್ಲ್ಯಾಕ್ ಮೇಲರ್ ಅಂತಂತಂದೆ, ಹುಡುಗರನ್ನ ಬಿಟ್ಟು ಓಡಿಸ್ತೀಯಾ ಅಂತಂತಂದೆ. ಈ ಕೊನೆ ಭಾಗ ಇದೆಯಲ್ಲ, ಹುಡುಗರು ಬಿಟ್ಟು ಓಡಿಸ್ತೀನಿ ಅನ್ನೋದು, ಅದು ಯಾಕೋ ತುಂಬ ಅತಿರೇಕ ಅಂತ ಅನ್ನಿಸ್ತು. ಓಕೆ, ನಾವು ಅಷ್ಟೇ ಕೈಗೆ ಏನು ಬಳೆಯನ್ನು ತೊಟ್ಕೊಂಡಿಲ್ಲ. ನಿನಗಿನ್ನ ಚೆನ್ನಾಗಿ ಕಾನೂನು ಗೊತ್ತಿದೆ. ಓಕೆ, ನೀನು MLA ಆಗಿರ್ಬೋದು, ನಿನಗಿನ್ನ ಚೆನ್ನಾಗಿ ಕಾನೂನು ಗೊತ್ತಿದೆ. ಆ ರೀತಿ ಹೊಡೆಯಕ್ಕೆ ಬಂದಾಗ ಹೋದ ಬಾರಿ ಗುಂಡನ್ನು ಆರಿಸಿದ್ದೀವಿ. ನಿಮ್ಮ ಬ್ಯಾಕ್ಗ್ರೌಂಡ್ ಬಗ್ಗೆ ನನಗೆಲ್ಲ ಐತೆ. ಇದುವರೆಗೂ ನಿನ್ನ ಎಕ್ಸ್ಪೋಸ್ ಮಾಡಿಲ್ಲ, ಎಕ್ಸ್ಪೋಸ್ ಮಾಡೋಣ, ಸಮಸ್ಯೆ ಏನಿಲ್ಲ. IPS ಆಫೀಸರ್ಗಳನ್ನ ಎಕ್ಸ್ಪೋಸ್ ಮಾಡಿದ್ದಾಯಿತು, ಸಾಕಷ್ಟು MLAಗಳನ್ನು, ಅಧಿಕಾರಿಗಳನ್ನ ಎಕ್ಸ್ಪೋಸ್ ಮಾಡಿದ್ದಾಯಿತು. ಈಗ ನೀನು ನೀನಾಗಿ ನೀನೇ ಕೆರ್ಕೊಂಬಂದಿದ್ದೀಯಾ. ವಿಶ್ವನಾಥ್ ರೆಡ್ಡಿಯವರೇ, ನಾವು ಕೂಡ ಕೆಂಪೇಗೌಡನ ಬ್ಲಡ್ಡು, ನಮ್ಮಲ್ಲೂ ಕೂಡ ನಿನಗಿನ ಹೆಚ್ಚಾಗಿ ಪೊಗರಿದೆ, ಧೈರ್ಯ ಇದೆ. ಬರೀ ನಿನ್ನ ಅಕ್ರಮಗಳು ಒಂದೇ ಅಂತಲ್ಲ, ಅಲ್ಲಿ ನಡೆದಿರುವ ಪೊಲಿಟಿಕಲ್ ಮರ್ಡರ್ಸು ಅಷ್ಟೇ ಲಿಸ್ಟು ದೊಡ್ಡದಾಗಿದೆ. ಅಲ್ಲಿ ಪೊಲಿಟಿಕಲ್ ಮರ್ಡರ್ಸು ಏನೇನಕ್ಕಾಯಿತು, ಯಾವುದ್ಯಾವುದಕ್ಕಾಯಿತು, ಯಾವ್ಯಾವ ಆಂಧ್ರದಿಂದ ಬೇರೆ ಬೇರೆ ದೇಶಗಳಿಂದ ಬಂದು ಇಲ್ಲಿ ಇನ್ವೆಸ್ಟ್ಗಳು ಮಾಡಿದ್ರು, ಅಲ್ಲಿ ಹೆಸರು ಹೇಳ್ಕೊಂಡು ಬದುಕ್ತಾರೋರು ಯಾರು, ನೀನು ಬೆಳೆಸಿರುವಂಥ ನೆಟ್ವರ್ಕ್ ಯಾವುದು, ನೀನು ಬಳಸುವಂಥ ಭಾಷೆ ಯಾವುದು, ನೀನು ಬೆಳೆದಿದ್ದ ರೀತಿ ಯಾವುದು, ನಿನ್ನ ಅಕ್ರಮಗಳ ಲಿಸ್ಟೇನು? ಸಮಯ ಬಂದಾಗ you will get exposed. MLA ಅಂದ ಮಾತ್ರಕ್ಕೆ ನೀನೊಬ್ಬ ಡಿಕ್ಟೇಟರ್ ಅನ್ನೋ ಭಾವನೆಯನ್ನು ಬೆಳೆಸ್ಕೊಳಕ್ಕೆ ಹೋಗ್ಬೇಡ. ಅದನ್ನು ಹೇಳಿಸ್ತೀನಿ ಅಂದಲ್ಲ, ನುಗ್ಗೊಡಿಸ್ತೀವಿ ಅಂತಂದರು. ಟ್ರೈ ಮಾಡು. ಓಕೆ, ಉತ್ತರ ನಾವು ಹೇಳಲ್ಲ, ಉತ್ತರ ಕಾನೂನು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ನಾವು ಕೊಡ್ತೀವಿ. ಓಕೆ, ನಾಚಿಕೆ ಆಗ್ಬೇಕು ನಿನಗೆ. ಒಂದು ಅಸೆಂಬ್ಲಿಲಿ ರೌಡಿ ಪುಡಾರಿ ಥರ ಮಾತಾಡ್ತೀಯ. ನಿನ್ನಂಥ ಪುಡಾರಿ ಅಲ್ಲಿ ಅಸೆಂಬ್ಲಿನಲ್ಲಿ ಕೂತ್ಕೊಂಡು ಒಂದು ರೌಡಿ ಗೂಂಡಾ ಥರ ನುಗ್ಗೊಡಿಸ್ತೀನಿ ಅಂತೀಯ. ಇಷ್ಟೇನಾ ನಿನ್ನ ಕೆಪಾಸಿಟಿ? ಟ್ರೈ ಮಾಡು, ಆಲ್ the best. ನಿನ್ನ ಕೈಯಲ್ಲಿ ಆಗಲಿಲ್ಲ ಅಂತಂದರೆ ಪ್ಯಾರಲಲಾಗಿ ನನ್ನ ಎಕ್ಸ್ಪೋಜರ್ ಏನು ಅಂತ ನಿಂಗೆ ತೋರಿಸ್ತೀನಿ. I show you what is my power. Okay, ನನಗೇನು ನಿನ್ನ ಮೇಲೆ ಪರ್ಸ್ನಲ್ ಇಲ್ಲ, ಬಟ್ ನೀನು ಮಾತಾಡಿದ ರೀತಿ ಇದೆಯಲ್ಲ, ನುಗ್ಗೊಡಿಸ್ತೀವಿ ಅಂತ. ನಾವು ಯಾರು ಅಮಾಯಕರು ಅಲ್ಲ, ತಲೆಗೆ ಬಟ್ಟೆನೂ ತೊಟ್ಕೊಂಡಿಲ್ಲ. ಓಕೆ, ನಿನ್ನಲ್ಲಿ ಏನೋ ನಿನ್ನದೇ ಆದಂಥ ಶಕ್ತಿ ಇರ್ಬೋದು, ಬೇರೆಯವರಲ್ಲೂ ತಮ್ಮದೇ ಆದಂಥ ಶಕ್ತಿ ಇರ್ತದೆ. ಯಾರನ್ನೂ ಅಂಡರ್ ಎಸ್ಟಿಮೇಟ್ ಮಾಡ್ಕೊಳಕ್ಕೆ ಹೋಗ್ಬೇಡ. ಇವತ್ತು ನೀನು ಯಾರನ್ನು ಗೋಡಿಸ್ತೀಯ ಅಂತ ಅಂದ್ಕೊಂಡಿದ್ಯೋ, ನಾಳೆ ಈ ರಾಜ್ಯದ CM game ಆಗಿಬಿಟ್ರೆ ಮೋಸ್ಟ್ಲಿ ಯಲಹಂಕನ ಖಾಲಿ ಮಾಡ್ಕೊಂಡು ಹೊರ್ಟೋಗ್ಬಿಡ್ತೀಯ ನೀನು. ಓಕೆ, ಏನೇ ನಿನ್ನ ಹಣೆ ಬರ ಆ ಮೇಲಿರೋನು ಬರಲಿ, ನನ್ನ ಹಣೆ ಬರೋನು ಅವನೇ ಬರೀಲಿ. ಓಕೆ, ನೀನು ನನ್ನ ನುಗ್ಗೋಡಿಸ್ತೀಯೋ ಅಥವಾ ಈ ರಾಜ್ಯದ CM ನಾನು ಆಗ್ತೀನೋ, ಸಮಯ ಉತ್ತರ ಕೊಡ್ತದೆ. Thank you.
Suddi 18 ಸದಾ ನಿಮ್ಮೊಂದಿಗೆ.